ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಸಾಸ್ವಳ್ಳಿಯ ಲಿಂಗಾಪುರ ಗ್ರಾಮದಲ್ಲಿ ಸರ್ಕಾರಿ ಬಸ್ ಅವ್ಯವಸ್ಥೆ ಕುರಿತು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ಸೋಮವಾರ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಪೋಷಕರು ರಾಜ್ಯ ರಸ್ತೆ ಸಾರಿಗೆ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಸಾಸ್ವಳ್ಳಿ ಹೋಬಳಿಯ ಲಿಂಗಾಪುರದಲ್ಲಿ ಬೆಳಗಿನ ಸಮಯದಲ್ಲಿ ಸಾಸ್ವಳ್ಳಿಯಿಂದ ಆನ್ವೇರಿ, ಹೊಳಲೂರು ಮಾರ್ಗವಾಗಿ ಶಿವಮೊಗ್ಗಕ್ಕೆ ಹೋಗುವ ರಾಜ್ಯ ರಸ್ತೆ ಸಾರಿಗೆ ಬಸ್ಗಳು ನಿಗದಿತ ಸಮಯಕ್ಕೆ ಸರಿಯಾಗಿ ಬರುತ್ತಿಲ್ಲ. ಏಕಕಾಲದಲ್ಲಿ ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆ ಸಮಯದಲ್ಲಿ ಒಟ್ಟೊಟ್ಟಿಗೆ 2-3 ಬಸ್ಗಳು ಬರುತ್ತವೆ. ಇದರಿಂದ ಪ್ರಯಾಣಿಕರಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ಈ ಮಾರ್ಗದಲ್ಲಿ ಕಮ್ಮಿ ಬಸ್ಗಳಿದ್ದು ಅವುಗಳು ಸಹ ಸರಿಯಾದ ಸಮಯಕ್ಕೆ ಬರದ ಕಾರಣ ಪ್ರತಿನಿತ್ಯ ಶಾಲಾ ಕಾಲೇಜುಗಳಿಗೆ ಮಕ್ಕಳು ಸರಿಯಾದ ಸಮಯಕ್ಕೆ ಹೋಗುತ್ತಿಲ್ಲ ಎಂದು ಪೋಷಕರು ಅಸಮಾಧಾನ ವ್ಯಕ್ತಪಡಿಸಿದರು. ಶಿವಮೊಗ್ಗ ಮತ್ತು ಹೊಳಲೂರು ಮಾರ್ಗವಾಗಿ ಭದ್ರಾವತಿ ತಾಲೂಕು ಆನ್ವೇರಿಗೆ ಬಂದು ಮರಳಿ ಶಿವಮೊಗ್ಗಕ್ಕೆ ಹೋಗುವ ಬಸ್ಗಳು ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿಗೆ ಬಂದು ಮರಳಿ ಶಿವಮೊಗ್ಗಕ್ಕೆ ಹೋಗುವಂತೆ ಈ ಬಸ್ಗಳ ಮಾರ್ಗ ವಿಸ್ತರಣೆ ಮಾಡಲಿ ಎಂದು ವಿದ್ಯಾರ್ಥಿಗಳು ಬೇಡಿಕೆ ಇಟ್ಟರು. ಈ ಸಮಸ್ಯೆ ಹಾಗೂ ಬೇಡಿಕೆ ಕುರಿತು ಹಲವು ಬಾರಿ ಡಿಪೋಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸೋಮವಾರ ಮತ್ತೊಮ್ಮೆ ಪ್ರತಿಭಟನೆ ನಡೆಸಿ ಹೊನ್ನಾಳಿ ತಾಲೂಕು ಸಾರಿಗೆ ಬಸ್ ಡಿಪೋ ಮ್ಯಾನೇಜರ್ ರಾಮಚಂದ್ರಪ್ಪರವರಿಗೆ ಮನವಿ ಸಲ್ಲಿಸಿದರು.
ದಯವಿಟ್ಟು ಹಂಗೆಲ್ಲ ಹೇಳ್ಬೇಡಿ. ನಾನು ಪ್ರತಿದಿನ ಪ್ರೈವೇಟ್ ಬಸ್ನವ್ರ ಹತ್ರ ದಿನ ಜಗಳ ಮಾಡ್ತೀನಿ ನಾನು. ಅಲ್ಲ, ಮತ್ತೆ ನೀವು ಅವ್ರಿಗೆ ಪ್ರೈವೇಟ್ನವ್ರಿಗೆ ಅನುಕೂಲ ಮಾಡಕ್ಕೆ ಅಂತ ಹೇಳ್ಬೇಡಿ. ಯಾವ್ದು ಚೇಂಜ್ ಮಾಡಕ್ಕೆ ಹೇಳಿ. ಈಗ ಬರ್ತಾರ, ಯಾವ್ದು ಚೇಂಜ್ ಮಾಡ್ಬೇಕು ಹೇಳಿ, ನಾನು ಮಾಡಿಸ್ಕೊತೀನಿ.
ಸರ್, ನಮಗೆ ಟೈಮಿಂಗ್ಸ್ ಸರ್, ಒಂದ್ ನಿಮಿಷ.
ಬೆಳಿಗ್ಗೆ 8 ಗಂಟೆಗೆ ಕ್ಲಾಸ್ ಇರುತ್ತೆ ಸರ್.
ಅಲ್ಲ,
ಆದ್ರೆ 9 ಗಂಟೆ.
ಯಾವ್ದಾರು ಚೇಂಜ್
ಎರಡು ಬಸ್ ಬೇಕು.
ಅಲ್ಲಪ್ಪ, ಈ ಟೈಮಿಂಗ್ಸ್ ಒಳಗೆ ಯಾಕೆ ಬಸ್?
ನಮಗೆ ಟೈಮಿಂಗ್ಸ್ ಬೇಡ, ನಮಗೆ ಎರಡು ಬಸ್ ಬೇಕು, 6:45ಗೆ ಒಂದು.
ನನ್ನ ಹೆಸರು ಜಶ್ವಂತ್ ಅಂತ. ಏನ್ ಸಮಸ್ಯೆ ಅಂದ್ರೆ ನಮಗೆ ಬಸ್ಸು ಕರೆಕ್ಟ್ ಟೈಮಿಗೆ ಬರಲ್ಲ. ಬಂದ್ರು ಜನ ಹತ್ತಿಸ್ಕೊಳಲ್ಲ, ಫುಲ್ ರಶ್ ಆಗಿರ್ತದೆ ಬಸ್ಸು. ಒಂದು 20-30 ಜನ ಡೋರನ್ನ ನಿಂತಿರ್ತಾರೆ. ಡೈಲಿ 10-15 ಜನ ಬಸ್ ಸ್ಟ್ಯಾಂಡಲ್ಲೇ ಉಳ್ಕೊಂಡು ಹೋಗಿರ್ತಾರೆ. ಕಾಲೇಜಿಗೆ ಯಾರು ಪ್ರಾಪರ್ ಆಗಿ ಹೋಗಕ್ಕಾಗ್ತಿಲ್ಲ. KSRTC ಡಿಪೋಗೆ, ಹೊನ್ನಾಳಿ ಡಿಪೋಗೆ ಇಲ್ಲಿಗಾಗಲೇ ಐದಾರು ಸರಿ ಎಲ್ಲ ಲೆಟರ್ ಎಲ್ಲ ಕೊಟ್ಟಿದ್ದೀವಿ ಸೈನ್ ಮಾಡಿಸಿ. ಯಾರು ಇನ್ನೂ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಇವತ್ತು ಹಿಂಗೆಲ್ಲ ಸ್ಟ್ರೈಕ್ ಮಾಡಿದ್ದಕ್ಕೆ ಬಸ್ ಬಿಡ್ತೀವಿ ಅಂತಂದಿದ್ದಾರೆ. ಇನ್ನೂ ಅದ್ರ ಬಗ್ಗೆ ಏನೋ ಅವರು ಕರೆಕ್ಟಾಗಿ ಮನವಿ ಏನು
ಅಲ್ಲ, ಇವತ್ತು ಬೆಳಿಗ್ಗೆ ಪ್ರತಿಭಟನೆ ನೀವು ಮಾಡ್ಲಿಕ್ಕೆ ಕಾರಣ?
ಬಸ್ಸಿಂದ ಹುಡುಗರು ಬಿದ್ರು. ಈಗ ಬೆಂಗಳೂರು ಬಸ್ಸಿಂದ ಹುಡುಗರು ಬಿದ್ರು, ನಾನು ಬಿದ್ದೆ ಬಸ್ಸಿಂದ. ಅದಕ್ಕೆ ಬಸ್ಸು ಹಚ್ಲಿಲ್ಲ, ಅವ್ನು ಹಂಗೆ ನಿಲ್ಸ್ಲಿಲ್ಲ, ಹಂಗೆ ಹೋದ. ಅದಕ್ಕೆ ಬಸ್ ಎಲ್ಲ ನಿಲ್ಸಿ ಪ್ರತಿಭಟನೆ ಮಾಡಿದ್ವಿ.
ಅದೇ ಈಗ ಏನೋ ಬೆಳಿಗ್ಗೆ ಎಲ್ಲ ಏಕಕಾಲದ ಬಸ್ ಬರ್ತವೆ ಅನ್ನೋ ವಿಚಾರ ಬಂತು, ಒಂದೇ ಟೈಮಲ್ಲಿ.
ಒಂದೇ ಟೈಮಿಗೆ ಎರಡು ಮೂರು ಎರಡು ಮೂರು ಬಸ್ ಬರ್ತವೆ. ಹಿಂದೆ ಒಂದೊಂದ್ ಗಂಟೆ ಎರಡೆರಡು ಗಂಟೆ ಹುಡುಗರು ಕಾಯ್ಬೇಕು. ಯಾರಿಗೂ ಬಸ್ ಇರಲ್ಲ ಕರೆಕ್ಟ್ ಆಗಿ ಕಾಲೇಜ್.
ಅಂದ್ರೆ ಸರಿಯಾದ ಸಮಯಕ್ಕೆ ಬೆಳಿಗ್ಗೆ ಟೈಮಲ್ಲಿ
ಬಸ್ ಬರಲ್ಲ. ಬಂದ್ರು ಫುಲ್ ರಶ್ ಆಗಿರ್ತವೆ, ಹತ್ತಕ್ಕಾಗಲ್ಲ. ಅದೇ ಹಿಂದೆ ಸಾಸ್ವಳ್ಳಿಯಿಂದಾನೇ ಫುಲ್ ರಶ್ ಬಂದಿರ್ತಾವ ಹುಡುಗ ಬಸ್ಸು. ಇಲ್ಲಿಂದ ಮತ್ತೆ ಅನ್ಗೋಡಿ, ಆನ್ವೇರಿ, ಅಲ್ಲಿ ಯಾರಿಗೂ ಹುಡುಗರಿಗೆ ಹತ್ಸೋದೇ ಇಲ್ಲ, ಹಂಗೆ ಹೋಗ್ತಾರೆ.
ಈ ನಿಮ್ ಬೇಡಿಕೆ ಏನು ಅಂತ?
ನಮ್ ಬೇಡಿಕೆ ಬಸ್ ಬೇಕು, ಎಕ್ಸ್ಟ್ರಾ ಬಸ್ ಬೇಕು, ಪ್ರಾಪರ್ ಟೈಮಿಗೆ ಬಸ್ ಬಿಡ್ಬೇಕು ಅಂತೇಳಿ ಕೇಳ್ತಿರೋದು. ಆ ಕಡೆಯಿಂದ ಬರೋಕ್ಕೂ ಬಸ್ ಬೇಕು. ಮತ್ತೆ ಇನ್ನೊಂದೇನಂದ್ರೆ ಅವರಿಗೆ ಬಸ್ ಇಲ್ಲ ಬಸ್ ಇಲ್ಲ ಅಂತಂತಿದ್ರೆ ಆನ್ವೇರಲ್ಲಿರೋ ಬಸ್ನೇ ಸಾಸ್ವಳ್ಳಿ ಎಕ್ಸ್ಟೆಂಡ್ ಮಾಡ್ಬೇಕು ಅಂತ ಮನವಿ ಕೊಟ್ಟಿದೀವಿ.
ಹಾ ಹಾ ಹಾ
ಕೇಳಿದ್ರೆ ಡಿಪೋ ಬೇರೆ ಆಗುತ್ತೆ, ನಾವೇನ್ ಮಾಡೋಣ, ನಾವ್ ಹೇಳಿದ್ ಬಸ್ ಸ್ಟ್ರೈಕ್ ಮಾಡಕ್ಕೆ ಅಂತ ಡಿಪೋ ಮ್ಯಾನೇಜರ್ ಹೇಳಿದ್ದಾರೆ. ಬೆಳಗ್ಗೆಯಿಂದ ಅಷ್ಟು ಹೇಳಿದ್ವಿ, 9 ಗಂಟೆಗೆ ಫೋನ್ ಮಾಡಿದ್ರು ಮಧ್ಯಾಹ್ನ 2 ಗಂಟೆಗೆ ಬಂದಿದ್ದಾರೆ. ಹುಡುಗರು ಊಟ ಮಾಡಿಲ್ಲ, ಏನಿಲ್ಲ, ಇಲ್ಲೇ ಇದ್ದಾರೆ ಕಾಲೇಜಿಗೆ ಹೋಗೋ ಹುಡುಗರೆಲ್ಲ. ಏನೋ ಸರಿಯಾಗಿ ರೆಸ್ಪಾನ್ಸ್ ಇರ್ತಿಲ್ಲ.
ಓಕೆ, thank.
ಮನವಿ ಕೊಟ್ಟಿದ್ರು, ಇಸ್ಕೊಂಡಿದ್ದೀವಿ.
ಹಾಂ ಸರ್.
ಸಂಬಂಧಪಟ್ಟವರಿಗೆ ಇವತ್ತೇ ಅದನ್ನ ಡಿವಿಷನ್ ಆಫೀಸಿಗೆ ಕಳಿಸ್ಬಿಟ್ಟು ಅವ್ರ ಹತ್ರ ದೂರವಾಣಿ ಮುಖಾಂತರ ಮಾತಾಡಿ ವ್ಯವಸ್ಥೆ ಮಾಡೋ ಇದು ಮಾಡ್ತೀವಿ.
ಹಾಂ ಸರ್.
ಅದು ಆನ್ವೇರಿ ಇರೋದನ್ನ ಸಾಸವಳ್ಳಿಗೆ ಎಕ್ಸ್ಟೆನ್ಷನ್ ಮಾಡೋ ಶಿವಮೊಗ್ಗ ಡಿಪೋ ಗಾಡಿ ಅದು. ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಗೂ ಮಾತಾಡ್ತೀನಿ, DTO ಸರ್ಗೂ ಮಾತಾಡ್ತೀನಿ.
Okay okay, thank you.
ಇನ್ನಾದರೂ ಸಾರಿಗೆ ಇಲಾಖೆ ಸಾಸ್ವಳ್ಳಿ ಭಾಗದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ. ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.